ಶುಭೋದಯ ಕರ್ನಾಟಕ. ಇವತ್ತು ಇನ್ನೊಂದು ಟಾಪಿಕ್ ಮೇಲೆ ಮಾತಾಡ್ತೀನಿ. So that is June 2017 ಅಲ್ಲಿ ಹೇಳಿರಂತ ಮಾತು, that is 2.5 front war ಅಂತ. ಓಕೆ, ಇದನ್ನ ಹೇಳಿದ್ದು Bipin Rawat, India's first chief of defence staff, CDS ಅಂತ. ಓಕೆ, ಇದನ್ನ ಯಾರು ನೋಡ್ತೀರಾ ಅವರು ನೀವು ಕಮೆಂಟ್ ಅಲ್ಲಿ ಈಗ ಯಾರಿದ್ದಾರೆ CDS ಅಂತ ಹಾಕಿ. Okay, first thing. Next ಇವರೊಂದು ಮಾತು ಹೇಳಿದ್ರು, 2.5 FRONT WAR ನಾವು ಇಂಡಿಯಾ ಫೇಸ್ ಮಾಡ್ಬೇಕಾಗತ್ತೆ ಅಂತ. ಓಕೆ, 2.5 FRONT WAR ಅಂದ್ರೆ ಏನು? ಓಕೆ, ಅದನ್ನ ನಾವು ನೋಡೋಣ. ಅದು ಅವಶ್ಯಕತೆ ಇದೆ ಈಗ, ಅದಕ್ಕೆ ಹೇಳ್ತಾ ಇದ್ದೆ. Okay, so Indian Army prepared for and 2.5 front war, Army Chief General Bipin Rawat ಅವರು ಹೇಳಿರಂತ ಮಾತು ಇದು. ಯಾವಾಗ ಹೇಳಿದ್ದು? June 8, 2017. ಈಗ 2024. Okay, that is the relevance ಇರುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಓಕೆ, ಈ ಮಾತು ಹೇಳಿದ್ರು ಅವರು. ಈಗ 2.5 ಅಂದ್ರೆ ಏನು ಎಕ್ಸಾಕ್ಟ್ಲಿ ಮೀನಿಂಗ್ ಬೇಕಲ್ವಾ? ಓಕೆ, ಈ 2 ಅಂತಂದ್ರೆ ಇಲ್ಲಿ ವೆಸ್ಟ್ ಅಲ್ಲಿ ಇರೋಂಥ ಇದು ಪಾಕಿಸ್ತಾನ, ಇದು 1 ಪಾಯಿಂಟ್. ಆಮೇಲೆ ಇದು ಚೀನಾ, ಇದು ಸೆಕೆಂಡ್ ಪಾಯಿಂಟ್. ಟೋಟಲಿ 2 ಪಾಯಿಂಟ್ಗಳು, ಹೌದಾ? ಅಂದ್ರೆ ನಮಗೆ ಯಾವ್ದಕ್ಕೆ ರೆಡಿ ಆಗಿರ್ಬೇಕು ಇಂಡಿಯಾ ಯಾವಾಗಲೂ ಅಂದ್ರೆ ಇವರಿಗೆ ಮತ್ತು ಇವ್ರಿಗೆ. Got it? So 2 ಆಯ್ತು, ಹೌದಲ್ವಾ? ಸೊ ಇನ್ 0.5 ಅಂದ್ರೆ ಏನು? 0.5 ಅಂದ್ರೆ ದೇಶದ ಒಳಗಡೆ ಇರೋಂಥವ್ರು. ಓಕೆ, ಅವ್ರು ಇಲ್ಲಿಂದ ಬಂದಿರ್ಬೋದು, ಈ ಕಡೆಯಿಂದ ಬಂದಿರ್ಬೋದು, ಈ ಕಡೆಯಿಂದ ಬಂದಿರ್ಬೋದು. ಓಕೆ, ನಮ್ಮ ಮಧ್ಯೆ, ಭಾರತೀಯರ ಮಧ್ಯೆ, ನಮ್ಮ ಮಧ್ಯೆ ಭಾಷೆ ಇಟ್ಕೊಂಡು, ಧರ್ಮ ಇಟ್ಕೊಂಡು, ಜಾತಿ ಇಟ್ಕೊಂಡು, ಪ್ರಾದೇಶಿಕ ಇಟ್ಕೊಂಡು, ಓಕೆ, ಕೆಲವೊಂದು ಬಿಲ್ಗಳನ್ನ ಇಟ್ಕೊಂಡು ನಮ್ಮಲ್ಲೇ ಗೊಂದಲ ಸೃಷ್ಟಿಸಿ, ನಮ್ಮಲ್ಲೇ ಗಲಾಟೆಗಳನ್ನ ಸೃಷ್ಟಿಸಿ, ನಮ್ಮಲ್ಲೇ ಜಗಳಗಳನ್ನ ಕ್ರಿಯೇಟ್ ಮಾಡಿ, ಓಕೆ, ನಮ್ಮ ದೇಶಕ್ಕೆ ಹಾನಿ ಮಾಡೋಂಥ ಶಕ್ತಿ ಅದು. ಓಕೆ, ಆದ್ರೆ ನಾನು ಇತಿಹಾಸ ಓದಿರೋ ಪ್ರಕಾರ ಈ ಆಂತರಿಕ ವೈರಿಗಳ ಡೇಂಜರ್. ಓಕೆ, ಬಾಹ್ಯ ವೈರಿಗಳನ್ನ ಹೆಂಗೋ ಫೈಟ್ ಮಾಡ್ಬಿಡ್ಬೋದು ನಾವು. ಆಂತರಿಕ ಅಂತಂದ್ರೆ ನಮ್ಮ ದೇಶದ ಒಳಗಡೆ ಇದ್ದು ನಮ್ಮ ದೇಶಕ್ಕೆ ನುಸುಳುಕೋರರಾಗಿ ಬಂದು ಇನ್ಫಿಲ್ಟ್ರೇಷನ್ ಆಗಿ ಇಲ್ಲಿ ಕೆಲವೊಂದು ನಮ್ಗೆ ನಮ್ಮಲ್ಲೇ ಕಿತ್ತಾಡೋ ತರ ಮಾಡಿರಂಥದ್ದು ನೋಡಿರ್ಬೋದು. ನೀವು ಇತಿಹಾಸ ಓದಿ, ಇತಿಹಾಸ ಓದಿದ್ರೆ ನಮ್ಮ ಭಾರತೀಯರು ಅಥವಾ ಯಾರೇ ಆಗ್ಲಿ ಯಾವುದೇ ಯುದ್ಧಗಳಲ್ಲಿ ಅವ್ರು ಸೋತಿರೋದಕ್ಕೆ ಕಾರಣ ಅಂತರಂಗ ಶಕ್ತಿಗಳೇ. ಓಕೆ, ಅವ್ರಿಗೆ ಬಲ ಇತ್ತು. ಓಕೆ, ಅಲ್ಲಿ ನಮ್ಮ ಮಧ್ಯೆನೇ ಜಗಳ ಹಚ್ಚಿದ್ದಕ್ಕೆ ನಾವು ಸೋತಿರೋದು ಹಲವಾರು ಸಲ. ಓಕೆ, ಇಲ್ಲಿ 2 ಅಂತಂದ್ರೆ Okay, that is Pakistan ಮತ್ತು ಚೀನಾ. 0.5 ಎಲ್ಲಿ ನಮ್ಮೊಳಗಡೆ ಇರುತ್ತೆ. ಓಕೆ, ಈ ಮೂರನ್ನ ನಾವು ಹ್ಯಾಂಡಲ್ ಮಾಡ್ಬೇಕು ಅಂದ್ರೆ 2.5. ಓಕೆ, ಈಗ ಕೆಲವೊಬ್ರು ಅಂತಿರ್ತಾರೆ, ಈಗ ಬಾಂಗ್ಲಾದೇಶ್ ನಡೀತಾ ಇದೆಯಲ್ಲ ಸರ್, ಅಲ್ಲಿ ನಾವು ಮಿಲಿಟರಿ ಹೋಗಿ ಯುದ್ಧ ಮಾಡಿ ಇದು ಮಾಡ್ಬೋದು ಅಂತ. ಇನ್ನೊಂದು ಫ್ರಂಟ್ ಕ್ರಿಯೇಟ್ ಆಗ್ಬಿಡುತ್ತೆ ಅಲ್ಲಿ. 2.5 ಹೋಗಿ ಏನಾಗುತ್ತೆ, 3.5 ಆಗುತ್ತೆ. ಓಕೆ, ಎಲ್ಲಾ ದಿಕ್ಕುಗಳಲ್ಲೂ ನಾವ್ ಏನ್ ಮಾಡ್ಕೋಬೇಕಾಗತ್ತೆ, ಎದುರು ಕಟ್ಕೋಬೇಕಾಗುತ್ತೆ. ಓಕೆ, ಹಾಗಾಗಿ ಸಡನ್ ಆಗಿ ಆ ತರ ನಿರ್ಧಾರಗಳು ತಗೊಳ್ಳೋದು ಒಳ್ಳೇದಲ್ಲ. ಓಕೆ, then ಅಂದ್ರೆ ಆ ತರ ಅಭಿಪ್ರಾಯ ಇರೋರ್ಗೆ ಹೇಳ್ತಾರೆ ಅದು. ನೆಕ್ಸ್ಟ್ ಇನ್ನೊಂದೇನಂತಂದ್ರೆ, ಇದು ಎಲ್ಲ ನೇಬರ್ ಕಂಟ್ರಿಗಳಿದು. ಓಕೆ, ಎಲ್ಲ ನೇಬರ್ ಕಂಟ್ರಿಗಳು. ಈಗ ಎರಡು ಜೊತೆ ವೈಷಮ್ಯ ಇದೆ, ಬಾಂಗ್ಲಾದೇಶ ಅಷ್ಟೊಂದು ವೈಷಮ್ಯ ಇಲ್ಲ. ಓಕೆ, ಸೊ ಈಗ ಅಲ್ಲಿ ಸ್ವಲ್ಪ ಗೊಂದಲಗಳಾಗಿತ್ತೆ, ಸಿವಿಲ್ ವಾರ್ ಶ್ರೀಲಂಕಾದಲ್ಲೂ ಆಗಿತ್ತು, ಬಾಂಗ್ಲಾದೇಶಲ್ಲೂ ಆಗಿತ್ತು, ಇವನ್ ಪಾಕಿಸ್ತಾನದಲ್ಲೂ ಆಗಿತ್ತು, ಆಮೇಲೆ ನೇಪಾಳಲ್ಲೂ ಸಹ ಕೆಲವೊಂದ್ಸಲ ಗಲಾಟೆಗಳಾಗುತ್ತಾ ಇರ್ತದೆ. ಓಕೆ, ಆದ್ರೆ ನಾವು ಆದಷ್ಟು ಅದನ್ನ ಮತ್ತೆ ಡೆಮೊಕ್ರೆಟಿಕ್ ಫಾರ್ಮ್ಗೆ, ಪ್ರಜಾತಂತ್ರನ ಅಲ್ಲಿ ಮತ್ತೆ ಸ್ಥಾಪಿಸಿ ಅವ್ರನ್ನ ಮೊದಲು ಹೆಂಗಿತ್ತು ಹಂಗೆ ನೆಲೆಸಕ್ ಬಿಡ್ಬೇಕು, ಮತ್ತೆ ವ್ಯವಹಾರಗಳು ನಡಿಬೇಕು, ಚೆನ್ನಾಗಿರ್ಬೇಕು. ಆದ್ರೆ ಕೆಲವೊಂದು ಅಂಶಗಳನ್ನ ನೋಡಿದಾಗ ಅಲ್ಲಿರಂತಹ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳನ್ನ ಮಾಡ್ತಾರೆ, ಅದು ಖಂಡಿಸುವಂಥದ್ದು, ಅದು ಯಾರು ಒಪ್ಕೊಳ್ಳುವಂತ ಮಾತಲ್ಲ. ಓಕೆ, ಅಲ್ಲಿರಂತಹ ಬೇರೆ ಧರ್ಮ ಇರ್ಬೋದು, ಬೇರೆ ಜಾತಿ ಇರ್ಬೋದು, ಬೇರೆ ಭಾಷೆಯವ್ರು ಇರ್ಬೋದು, ಅವ್ರ ಮೇಲೆ ಇಲ್ಲಿ ಶ್ರೀಲಂಕಾದಲ್ಲೂ ಮೈನಾರಿಟಿಗಳ ಮೇಲೆ ಆಗ್ತಿತ್ತು, ಬಾಂಗ್ಲಾದೇಶದಲ್ಲೂ ಆಗುತ್ತೆ. ಓಕೆ, ಎಲ್ಲೇ ಆಗ್ಲಿ ಅದು ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರೋದು ಅದಂತೂ ಒಪ್ಕೊಳ್ಳುವಂಥದ್ದಲ್ಲ. ಆದ್ರೆ ಮತ್ತೆ ವಾಪಸ್ ಅಲ್ಲಿ ಪ್ರಜಾತಂತ್ರ ಬರ್ಬೇಕು. ಓಕೆ, ಅವರು ಮತ್ತೆ ಪ್ರಜಾತಂತ್ರ ರೂಪದಲ್ಲಿ ಬಂದ್ರೆ ಭಾರತಕ್ಕೆ ಅನುಕೂಲ ಆಗುತ್ತೆ, ಮತ್ತೆ ನಮ್ದು 2.5 ಆಗಿ ಉಳ್ಕೊಳ್ಳುತ್ತೆ. ಓಕೆ, ನಾವು ಇಲ್ಲಾಂದ್ರೆ ಎಲ್ಲಾ ದಿಕ್ಕುಗಳಲ್ಲೂ ನಾವು ವೈರಿಗಳನ್ನ ಸೃಷ್ಟಿ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಸಡನ್ ಆಗಿ ಆ ತರ ನಿರ್ಧಾರಗಳು ತಗೊಳಕ್ಕಾಗಲ್ಲ, ಡಿಪ್ಲೊಮ್ಯಾಟಿಕ್ ಇಂದ ಹೋಗ್ಬೇಕಾಗತ್ತೆ. ಓಕೆ, ಸೊ ಇನ್ನ ಇವನ್ನ ನಾವು ಡಿಫೆನ್ಸ್ ಮಿಲಿಟರಿ ಅವ್ರು ಹ್ಯಾಂಡಲ್ ಮಾಡ್ತಾರೆ. ಓಕೆ, ಇದನ್ನ ಹ್ಯಾಂಡಲ್ ಮಾಡ್ತಾರೆ. ಓಕೆ, ಆದ್ರೆ ಈ 0.5 ಅಂತ ಏನಿದೆಯಲ್ಲ ಒಳಗಡೆ, ಅದನ್ನ ನಮ್ಮ ಇಂಟೆಲಿಜೆಂಟ್ ಬ್ಯೂರೋ, ರಾ, CBI ಮತ್ತು NIA handle ಮಾಡುತ್ತೆ. ಇದು ನಾಲ್ಕು ಹ್ಯಾಂಡಲ್ ಮಾಡುತ್ತೆ. ಜೊತೆಗೆ ಇನ್ನೊಂದು ಹ್ಯಾಂಡಲ್ ಮಾಡ್ಬೇಕಾಗುತ್ತೆ, ಅದು ಯಾರು ಗೊತ್ತಾ? ನಾವು. ನಾವ್ ಹೇಗೆ ನಾವು ತಿಳ್ಕೊಬೇಕು, ನಮ್ ದೇಶ ಇದು, ನಮ್ ನಮ್ಮ ಮಧ್ಯೆ ನಾವ್ಯಾಕೆ ಕಿತ್ತಾಡ್ಬೇಕು, ನಾವ್ಯಾಕೆ ಜಗಳಾಡ್ಬೇಕು? ಓಕೆ, ನಾವೆಲ್ಲ ಒಂದು, ನಾವು ಭಾರತೀಯರನ್ನೋ ಭಾವನೆ ಇರ್ಬೇಕು. ಓಕೆ, ಯಾವುದೇ ಒಂದು ದುಷ್ಟಶಕ್ತಿ ನಮ್ ನಮ್ಮ ಮಧ್ಯೆನೆ ಯಾವುದೋ ಒಂದು ಅಂಶ ಇಟ್ಕೊಂಡು ಕಿತ್ತಾಡಕ್ ಅವಕಾಶ ಹುಡುಕ್ತಾ ಇದ್ರೆ ನಾವು ಅದಕ್ಕೆ ಅವಕಾಶ ಕೊಡಬಾರ್ದು. ಓಕೆ, ಇವ್ರಿಷ್ಟೇ ಎಲ್ಲ ಕೆಲಸ, ಪ್ರತಿ ಪ್ರಜೆಯದು ಕೆಲಸ ಇದು. ಓಕೆ, ನಾವು ಎಲ್ಲರೂ ಕೂಡ, ಪ್ರತಿಯೊಬ್ರು ಕೂಡ ಅದಕ್ಕೆ ಅಂತದಕ್ಕೆ ಯಾವ್ದಕ್ಕೂ ಅವಕಾಶ ಕೊಡಕ್ ಹೋಗ್ಬಾರ್ದು. Okay, so that is the one thing. Okay, ಈ 0.5 ನ ಹ್ಯಾಂಡಲ್ ಮಾಡಕ್ಕೆ ಒಳಗಡೆ ಇವ್ರಿದ್ದಾರೆ, ಜೊತೆಗೆ ಪ್ರತಿ ಪ್ರಜೆಯದು ಜವಾಬ್ದಾರಿ ಅದು. ಓಕೆ, ನಾವು ಹೇಗಿರ್ಬೇಕು. ಓಕೆ, Then ಈಗ ಚೀನಾ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ ನಾನು. ಓಕೆ, ಇಲ್ಲಿ ನೋಡಿ ಕಾಕ್ಸ್ ಬಜಾರ್ ಅಂತ ಇದೆ ಇಲ್ಲಿ ಈ ಪಾಯಿಂಟ್ ಅಲ್ಲಿ. ನೆಕ್ಸ್ಟ್ ಇಲ್ಲಿ ಶ್ರೀಲಂಕಾದಲ್ಲಿ ಹಂಬನ್ ಟೋಟಾ ಅಂತಿದೆ, ಆಮೇಲೆ ಗ್ವಾದಾರ್ ಪೋರ್ಟ್ ಅಂತ ಮಾಡ್ಕೊಂಡಿದೆ. ಇದನ್ನ ಏನಂತ ಕನ್ಸಿಡರ್ ಮಾಡ್ತಾರೆ ಅಂತಂದ್ರೆ ಟ್ರಯಾಂಗಲ್ ಆಫ್ ಡೆತ್ ಅಂತ ತಗೊಂಡು, ಟ್ರಯಾಂಗಲ್ ಆಫ್ ಡೆತ್. ಓಕೆ, ನೋಡಿ, India eyes China's triangle of death race for influence in the Sri Lanka with energy and maritime deals. Okay, ಹಾಗಿದ್ದಾಗ ನಾವು ಶ್ರೀಲಂಕಾ ಜೊತೆ ಆಮೇಲೆ ಇತರೆ ಉಳಿದಂತ ನೇಬರ್ ದೇಶಗಳ ಜೊತೆ ನಾವು ಚೆನ್ನಾಗಿ ಇಟ್ಕೋಬೇಕಾಗುತ್ತೆ. ಓಕೆ, ಸೊ ಅಲ್ಲಿ ಏನಾದ್ರು ಗೊಂದಲಗಳು ಬಂದಾಗ ವಾಪಸ್ ಅದನ್ನ ಮರುಸ್ಥಾಪನೆ ಮುಂಚೆ ಯಾವ ತರ ಇತ್ತು, ಓಕೆ, ಅದನ್ನ ಅದೇ ಸ್ಟೇಜಿಗೆ ನಾವು ತರಂತ ಕೆಲಸ ಮಾಡ್ಬೇಕು. ಇಲ್ಲಾಂದ್ರೆ ಈ ತರ ಅದು ಸ್ವಲ್ಪ ಈ ತರ ಒಂದು ಕೆಟ್ಟ ದೃಷ್ಟಿಯಿಂದ ಕೆಟ್ಟ ಆಲೋಚನೆಗಳಿಂದ ಒಂದು ಸ್ಟ್ರಾಟಜಿನ ಕ್ರಿಯೇಟ್ ಮಾಡ್ಕೊತಾ ಇರುತ್ತೆ. ಅದಕ್ಕೆ ಕೌಂಟರ್ ಆಗಿ ನಮ್ ಇಂಡಿಯಾ ಏನು ಮಾಡಿಲ್ಲ ಅಂದ್ರೆ 100% ಮಾಡಿರುತ್ತೆ. ನಮ್ದು ಭಾರತ್ ಮಾಲಾ, ಸಾಗರ್ ಮಾಲಾ ಎಲ್ಲಾನು ಮಾಡ್ಕೊಂಡಿರ್ತದೆ. ಓಕೆ ಓಕೆ, ಆತರ ಏನು ತೊಂದರೆ ಇಲ್ಲ. ಓಕೆ, ಸೊ ಪ್ರತಿ ತಂತ್ರಕ್ಕೂ ಅವ್ರು ಏನೇ ಒಂದು ಇದು ಮಾಡಿದ್ರು ನಾವೊಂದು ಅದಕ್ಕೆ ರಿಯಾಕ್ಷನ್ಸ್ ನಮ್ದು ನಡೀತಾನೆ ಇರ್ತದೆ. ಅದೇ ಚೀನಾಕ್ ಆಗ್ತಾ ಇಲ್ಲ ಈಗ. ಓಕೆ, ನಾನು ಯಾವ ತರ ಇದನ್ನ ಟ್ಯಾಕಲ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ, ಮಾಡೋದು ಅಷ್ಟು ಸುಲಭ ಅಲ್ಲ ಬಿಡಿ. Okay, next string of pearls ಅಂತ ಬರುತ್ತೆ ಚೀನಾದ ಇನ್ನೊಂದು. ಓಕೆ, ಸೊ ಇದು ಇಲ್ಲಿ ನಮ್ ದೇಶ ಇದೆ. ಇಲ್ಲಿ ನೋಡಿ ಜಿಬೂತಿ, ಈ ಜಾಗ ಇದೆಯಲ್ಲ ಎಷ್ಟು ಸೆನ್ಸಿಟಿವ್ ಇದೆ. ಜಗತ್ತಿನ ಮೆಜಾರಿಟಿ ಬಲಶಾಲಿ ದೇಶಗಳು ಎಲ್ಲರೂ ಇಲ್ಲಿ ತಮ್ದೊಂದು ಏರ್ ಫೋರ್ಸ್ ಅಥವಾ ಅಲ್ಲಿ ಒಂದು ತಮ್ದೊಂದು ಫೋರ್ಸ್ ನ ಜಾಗ ಕೊಡಿ ಅಂತ ಹಠ ಬಿಡ್ತಾ ಇದಾವೆ ಈ ದೇಶಕ್ಕೆ. ಯಾಕಂದ್ರೆ ಇಲ್ಲೊಂದು ಸ್ಟ್ರೀಟ್ ಇದೆಯಲ್ಲ, ಇದು ನೀವು ಇದಕ್ಕೆ ಕನೆಕ್ಟ್ ಆಗಕ್ಕೆ ಸಿಯೂಜ್ ಕೆನಲ್ ಇಂದ ಯುರೋಪಿಯನ್ ಕಂಟ್ರಿ ಕೆನಲ್ ಕನೆಕ್ಟ್ ಆಗಕ್ಕೆ ಇದು ವೆರಿ ಸ್ಟ್ರಾಟಜಿಕ್ ಪಾಯಿಂಟ್. ಇದು ಎಲ್ಲಾ ದೇಶಗಳು ಈ ಜಾಗ ಬೇಕಂತ, ಇದಕ್ಕೆ ಯಾವ ಕಷ್ಟ ಇದೆ ಅದ್ರ ಹಣೆ ಬರ ಅದಕ್ಕೆ ಗೊತ್ತು. ಯಾಕಂದ್ರೆ ಎಲ್ಲರೂ ನನಗೆ ಅಲ್ಲಿ ಜಾಗ ಬೇಕು ಅನ್ನೋ ತರ ಹಠಕ್ ಬಿಡ್ತಾ ಇದ್ದಾರೆ. ಇದು ಅಷ್ಟೊಂದು ಇಲ್ಲಿ ಮಲಾಕಾ ಸ್ಟ್ರೀಟ್ ಅಂತ ಒಂದು ಬರುತ್ತೆ. ಓಕೆ, ಇಲ್ಲಿ ನಾವು ಈ ಬಾಂಗ್ಲಾದೇಶ್ ಜೊತೆ, ಇಲ್ಲಿ ಬಾಂಗ್ಲಾದೇಶ ಚಿತ್ತಗಾಂಗ್ ಇದೆ, ಅಲ್ಲಿ ಶ್ರೀಲಂಕಾದ ಹಂಬನ್ ಟೋಟ ಇದೆ, ಓಕೆ, ಮ್ಯಾರೋ ಇದೆ, ಇಲ್ಲಿ ಗ್ವಾದಾರ್ ಪೋರ್ಟ್ ಇದೆ. ನಾವು ಇಲ್ಲಿ ಚಾಬಾರ್ ಪೋರ್ಟ್ ನಾವು ಸ್ಟ್ರಾಟಜಿಕ್ ಲೊಕೇಶನ್ ಮಾಡ್ಕೊಂಡಿದೀವಿ. ಓಕೆ, ಸೊ ಇದೆಲ್ಲವೂ ಗಮನಿಸಿದಾಗ ನಾವು ತುಂಬಾ ಎಚ್ಚರಿಕೆಯಿಂದ ನಮ್ಮ ದೇಶ ಹೆಜ್ಜೆ ಇಡ್ತಾ ಇದೆ. ಓಕೆ, ಅವರ ತಂತ್ರಗಾರಿಕೆ ಇದು ಭಾರತದ ಸುತ್ತ ಮೇಲೆ ಒನ್ ಬೆಲ್ಟ್ ರೋಡ್ ಅಂತ ಆ ಕಡೆ ತಗೊಳುತ್ತೆ. ಓಕೆ, ನಾವು ಆ ಕಡೆ ಭಾರತ್ ಮಾಲಾ ಮಾಡ್ಕೊಂಡಿದೀವಿ, ಈ ಕಡೆ ನಾವು ಸಾಗರ್ ಮಾಲಾ ಮಾಡ್ಕೊಂಡಿದೀವಿ. ಓಕೆ, ಸೊ ಇದೆಲ್ಲ ಇದ್ದಾಗ ನಾವು ಸಡನ್ ಆಗಿ ಈ ದೇಶದ ಜೊತೆ ನಾವು ಸ್ವಲ್ಪ ಹುಷಾರಾಗಿ ಹೆಜ್ಜೆ ಇಟ್ಟು ಅಲ್ಲಿ ನಾವು ಮತ್ತೆ ಆ ಪ್ರಜಾತಂತ್ರನ ಮರುಸ್ಥಾಪನೆಗೆ ಜಾಸ್ತಿ ಅವಕಾಶ ಮಾಡಿಕೊಡ್ಬೇಕು. ಅಲ್ಲಿ ಗೊಂದಲದ ಗೂಡಾಗ್ಬಾರ್ದು ಅದು ಮತ್ತೆ. ಓಕೆ, ಸೊ ಈಗ ಆಲ್ರೆಡಿ ಆಗಿದೆ. ಓಕೆ, ಸೊ ಇದು ಗೊತ್ತಿರ್ಲಿ. ಅಂದ್ರೆ ಈ ತರ ಒಂದು ಟ್ರೈಯಾಂಗಲ್ ಮಾಡ್ಕೊಂಡಿರೋದು, ಈ ತರ ಒಂದು ಸ್ಟ್ರಿಂಗ್ ಆಫ್ ಪರ್ಲ್ಸ್, ಓಕೆ, ಒಂದು ಮುತ್ತಿನ ಹಾರದ ತರ, ಓಕೆ, ಆ ತರ ಕಾಣುತ್ತದು. ನೆಕ್ಸ್ಟ್ ಇದು ಅಲ್ದೇನೆ ಚೀನಾದ ಇನ್ನೊಂದು ಪಾಲಿಸಿ ಇದೆ. ಓಕೆ, ಅವ್ರದ್ದು five finger of Tibet strategy of China ಅಂತ ಇದೆ. ಫೈವ್ ಫಿಂಗರ್ ಅಂದ್ರೆ ಅವರ ಗುರಿ ಈ ಪ್ರದೇಶಗಳನ್ನೆಲ್ಲ ತಗೋಬೇಕು ಅನ್ನೋದು ಒಂದ್ ಸ್ವಲ್ಪ ಅವರ ಒಂದು ಸ್ಟ್ರಾಟಜಿ ಇದೆ. ಸರ್, ಯಾವ್ದ್ಯಾವ್ದು ಫೈವ್ ಫಿಂಗರ್ ಅಂತಂದ್ರೆ ಒಂದು ಟಿಬೆಟ್, ಅವ್ರ ಕಂಪ್ಲೀಟ್ ಪಾಮ್.
ಓಕೆ, ಈ ದಲಾಯಿ ಲಾಮಾ ಎಲ್ಲಿಂದ ಬಂದಿದ್ದು? ಅವ್ರಿಗೆ ಆಶ್ರಯ ಕೊಟ್ಟಿದೆ ತಾನೆ ಭಾರತ. ಓಕೆ, ಈ ಬಾಂಗ್ಲಾದೇಶದಿಂದ ಯಾರು ಬಂದಿದ್ದು? ಶೇಖ್ ಹಸೀನಾ ಅವರು, ಅವರಿಗೂ ಆಶ್ರಯ ಕೊಟ್ಟಿದೆ ತಾನೆ. ಓಕೆ, then Sikkim, ಇಲ್ಲಿ ಸಿಕ್ಕಿಂ ಅನ್ನೋದು ಅದು ಫಿಂಗರ್, ಅರುಣಾಚಲ್ ಪ್ರದೇಶ್ ಅದು ಕೂಡ ಒಂದು ಫಿಂಗರ್, ಭೂತಾನ್ ಅದು ಫಿಂಗರ್, ನೇಪಾಲ್ ಅದು ಫಿಂಗರ್, ಲಡಾಖ್ ಫಿಂಗರ್, ಇದ್ರ ಎಲ್ಲರ ಮೇಲೆ ಕಣ್ಣಿಟ್ಕೊಂಡಿದೆ. ಓಕೆ, ಇದು ಯಾವುದು ಕಟ್ಟುಕತೆ ಅಲ್ಲ, ಮತ್ತೆ you can cross check it, authenticated ಇದೆಲ್ಲ. ಓಕೆ, ಅವ್ರದ್ದು ಇಷ್ಟೊಂದೆಲ್ಲ ಕಡೆ ಕಣ್ಣಿಟ್ಟಿದೆ. ಸೊ ಇದು ಒನ್ ಫ್ರಂಟ್, ಈ ಕಡೆ ಅಂತೂ ಬಿಡಿ ಅದು ಇದ್ದೇ ಇದೆ, 1947 ಇಂದ ಅದು ಹಾಗೆ ನಿಂತಿದೆ. ಈ ಕಡೆ ಇದ್ರ ತಂತ್ರಗಾರಿಕೆ ಹೀಗೆ, ಹೀಗಿದ್ದಾಗ ಇನ್ನೊಂದು ಫ್ರಂಟ್ ಬೇಕಾ? ಓಕೆ, ಆದಷ್ಟು ಅದಕ್ಕೆ ಸಿ ಲಾಸ್ಟ್ ಆಪ್ಷನ್ ಏನ್ ಮಾಡಕ್ಕಾಗಲ್ಲ, ಬಟ್ ಆದಷ್ಟು ಅದಕ್ಕೆ ಡೆಮೊಕ್ರಾಟಿಕಲ್ ಥಿಂಗ್ ಮತ್ತೆ ವಾಪಸ್ ಮರುಸ್ಥಾಪನೆ ಮಾಡೋದು ಒಳ್ಳೇದು ಅಂತ ಭಾವನೆ. Okay, so this is the thing. ಅದಕ್ಕೆ ಇಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಈ ಅರುಣಾಚಲ್ ಪ್ರದೇಶ, ಸಿಕ್ಕಿಮು, ಇದೆಲ್ಲ ಭೂತಾನ್ ಇದೆ ಅಲ್ವಾ, ಇಲ್ಲಿ ಕನೆಕ್ಟ್ ಆಗಕ್ಕೆ ಇಲ್ಲಿ ಸಿಲಿಗುರಿ ಕಾರಿಡಾರ್ ಮತ್ತು ಚಿಕನ್ ನೆಕ್ ಬಗ್ಗೆ ಹೇಳಿದ್ದೆ. ಓಕೆ, ಸೊ ಇದನ್ನ ಉಳಿಸ್ಕೋಬೇಕಂದ್ರೆ ಇಲ್ಲಿ ನಾವು ಕರೆಕ್ಟ್ ಆಗಿ ಇದನ್ನ ಇಡ್ಬೇಕಾಗ, ಈ ದೇಶನ ನೀಟಾಗಿ ಇಡ್ಬೇಕಾಗತ್ತೆ. ಓಕೆ, ಸೊ ಇಲ್ಲಿ ಅದಲ್ದೇನೆ ಇನ್ನೊಂದು ಬರುತ್ತೆ ನಿಮ್ಗೆ ಗೋಲ್ಡನ್ ಟ್ರಯಾಂಗಲ್ ಮತ್ತು ಗೋಲ್ಡನ್ ಕ್ರಿಸೆಂಟ್ ಅಂತ. ಇಲ್ಲಿ ಇರಾನ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ, ಈ ಕಡೆ ಗೋಲ್ಡನ್ ಟ್ರಯಾಂಗಲ್ ಅಲ್ಲಿ ಬರ್ಮಾ, ಥೈಲ್ಯಾಂಡ್ ಮತ್ತು ವಯಟ್ನಾಂ, ಲಾವೋಸ್ಗಳು ಈ ಕಡೆ ಬರುತ್ತೆ. ಓಕೆ, ಇಲ್ಲಿ ಈ ಕ್ರಿಸೆಂಟ್ ಅಂತಂದ್ರೆ Afghanistan, Iran, Pakistan supply 90% of world illicit ಅಫೀಮ್ ಇಲ್ಲಿಂದ ಸಪ್ಲೈ ಆಗುತ್ತೆ. ಓಕೆ, ನೀವು ಹಿಂದಿ ಬಾಲಿವುಡ್ ಅಲ್ಲಿ ಒಂದು ಮೂವಿ ಇದೆ ಉಡ್ತಾ ಪಂಜಾಬ್ ಅಂತ. ಓಕೆ, ಅದನ್ನ ನೋಡಿ ಗೊತ್ತಾಗುತ್ತೆ. ಓಕೆ, ಯಾವ ತರ ಇಲ್ಲಿ ನಮ್ಗೆ ನಮ್ಮ ಯುವಕರಿಗೆ ಅದು ತೊಂದರೆ ಮಾಡುತ್ತೆ ಅಂತ. ಓಕೆ, ಇಲ್ಲಿ ಆ ಕಡೆಯಿಂದ okay, north east hilly terrain makes easier for trafficking for the drug ಗಳನ್ನ ಸ್ಮಗ್ಲಿಂಗ್ ಮಾಡಕ್ಕೆ. ಇದು ಈ ಎರಡು ಅಂಶಗಳಿಂದ ಏನಾಗೋದು ಅಂತಂದ್ರೆ ಭಾರತ ಯುವಕರು, ಯಾಕಂದ್ರೆ ಒಂದು ದೇಶದ ಶಕ್ತಿ ಅಂದ್ರೆ ಯಾರು ಇರ್ತಾರೆ? ಯುವಕರು ಇರ್ತಾರೆ. ವಿಷನ್ 2020 ಕಲಾಂ ಅವರ ಒಂದು ವಿಷನ್ ಇತ್ತಲ್ವಾ. ಓಕೆ, ಅಂದ್ರೆ ಯುವಕರು ಅಷ್ಟೊಂದು ಸಂಖ್ಯೆಯಲ್ಲಿ ಬರ್ತಾರೆ, ದೇಶ ತುಂಬಾ ಮುನ್ನಡೆಸ್ಕೊಂಡು ಹೋಗ್ತಾರೆ. ಅಂದ್ರೆ ತುಂಬಾ ಅದು ಚೆನ್ನಾಗಿ ಆ ವಿಷನ್ ಚೆನ್ನಾಗಿತ್ತು. ಇಲ್ಲಿ ನಾನು ಹೇಳ್ತಾ ಇರೋದು ಇಲ್ಲಿಂದ ನೇರವಾಗಿ ಕನೆಕ್ಟ್ ಆಗ್ಬಿಡುತ್ತೆ ಈ ಮಯನ್ಮಾರು, ಥೈಲ್ಯಾಂಡು, ಲಾವೋಸ್ ಈ ಕಡೆಯಿಂದ. ಓಕೆ, ಇಲ್ಲಿ ಸ್ವಲ್ಪ ನಾವು ಸ್ಟೆಬಿಲಿಟಿ ಇಡ್ಲೇಬೇಕು, ಯಾಕಂದ್ರೆ ಇಲ್ಲಿ ಕನೆಕ್ಟ್ ಆಗುತ್ತೆ ಅದು ಬಾಂಗ್ಲಾದೇಶಿಗೆ. ಹಾಗಾಗಿ ಇದರಿಂದ ಮತ್ತು ಇದರಿಂದ ನಮ್ಮ ದೇಶದ ಯುವಕರಿಗೆ ತೊಂದರೆ ಆಗುವಂತ ಚಾನ್ಸ್ ಇರುತ್ತೆ. ಯಾಕೆ ನೀವು ಶಬ್ದವಿಧಿ ಅಂತ ಒಂದು ಮೂವಿ ಇದೆ ರಾಜ್ಕುಮಾರ್ ಅವ್ರದ್ದು, ಅದನ್ನ ನೋಡಿ, ಅದರಲ್ಲಿ ಯುವಕರು ಹೆಂಗೆ ಬಲಿ ಬೀಳ್ತಾರೆ ಈ ಡ್ರಗ್ಸ್ ಗಳಿಗೆ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಅದು ನಮ್ಗೆ ಕ್ಲೋಸ್ ಆಗ್ಬೇಕು, ಯಾಕಂದ್ರೆ ಅತಿ ಹೆಚ್ಚು ಗಡಿ ಹಂಚಿಕೊಂಡಿರುವಂತ ದೇಶ ಯಾವ್ದು ನಮ್ ಜೊತೆಗೆ?
ಬಾಂಗ್ಲಾದೇಶ್. ಓಕೆ, ಅಲ್ಲೆಲ್ಲ ನಾವು BSF force ಹಾಕಿ ಅದನ್ನ ತುಂಬಾ ನೀಟಾಗಿ ಆ ಇನ್ಫಿಲ್ಟ್ರೇಷನ್ ಆಗದಂಗೆ ತಡಿಬೇಕಾಗತ್ತೆ. ಓಕೆ, ಅಲ್ಲಿ ಒಂದು ಡೆಮೊಕ್ರೆಟಿಕಲ್ ಪಾರ್ಟ್ ಬಂದ್ರೆ ಅದು ಸುಶಿಕ್ಷಿತವಾಗಿ ಹೋಗುತ್ತೆ ಅಂತ ವಾದ. ಸೊ ಇದು ಗೋಲ್ಡನ್ ಟ್ರಯಾಂಗಲ್ ಯಾವುದು, ಗೋಲ್ಡನ್ ಕ್ರಿಸೆಂಟ್ ಯಾವುದು ಅನ್ನೋದು ಗೊತ್ತಿರಲಿ. ಅದಲ್ಲದೆ ಈಗ ಯುದ್ಧ ಅದು ಇದು ಮಾತಾಡ್ತಾರಲ್ಲ, ಸೊ ಅಲ್ಲಿ ನಾನು ಹೇಳ್ದೇನಂತಂದ್ರೆ ಈಗ ಜಗತ್ತಲ್ಲಿ ಈಗ ಮೊನ್ನೆ ಒಂದು ರಿಪೋರ್ಟ್ ರಿಲೀಸ್ ಆಗಿತ್ತು. Okay, the Stockholm International Peace Research Institution, SIPRI ಅಂತ. ಓಕೆ, ಇದು ರಿಪೋರ್ಟ್ ರಿಲೀಸ್ ಆಗಿತ್ತು. ಇದರಲ್ಲಿ ಜಗತ್ತಲ್ಲಿ ಅತಿ ಹೆಚ್ಚು ಈ ಆರ್ಮ್ಗಳನ್ನ ಇಂಪೋರ್ಟ್ ಮಾಡ್ಕೊಳ್ಳುವಂತ ದೇಶ ಯಾವ್ದು ಗೊತ್ತಾ? ನಮ್ದೇ. ಓಕೆ, ಸೆಕೆಂಡ್ ಯಾವುದು? ಸೌದಿ ಅರೇಬಿಯಾ. ಥರ್ಡ್ ಯಾವುದು? ಕ್ವಾತರ್. ಗೆಟಿಂಗ್? ಸರಿ, ನಾವು ಅತಿ ಹೆಚ್ಚು ಇಂಪೋರ್ಟ್ ಮಾಡ್ಕೊಂತೀವಿ. ಓಕೆ, ಸೆಕೆಂಡ್ ಯಾರು? ಸೌದಿ ಅರೇಬಿಯಾ. ಥರ್ಡ್ ಯಾರು? ಕ್ವಾತರ್. ಈಗ ಗಮನಿಸಿ, ಇಂಡಿಯಾದ ಅಕ್ಕಪಕ್ಕನೂ ಗಲಾಟೆಗಳು ನಡೀತಾ ಇದೆ. ಆಮೇಲೆ ಈ ಸೌದಿ ಅರೇಬಿಯಾ, ಕ್ವಾತರ್ ಅಲ್ಲಿ ಕೂಡ, ಇಸ್ರೇಲು ಅಲ್ಲಿ ಕೂಡ ನಡೀತಾ ಇದೆ, ಹೌದಲ್ವಾ? ಸ್ವಲ್ಪ ಗಮನಿಸಿ, ಆಮೇಲೆ ಮಾತಾಡ್ತೇನೆ. ನೆಕ್ಸ್ಟ್, ಅತಿ ಹೆಚ್ಚು ಎಕ್ಸ್ಪೋರ್ಟ್ ಮಾಡೋರು ಯಾರು ಗೊತ್ತಾ? USA, Russia ಮತ್ತು ಫ್ರಾನ್ಸ್. ಈ ರಿಪೋರ್ಟ್ ಗೊತ್ತಿರಲಿ, ಸಿಪ್ರಿ ರಿಪೋರ್ಟ್ ಅಲ್ಲಿ ಇರೋದು ಇದೆಲ್ಲ. ಓಕೆ, ಇಲ್ಲಿ ಅತಿ ಹೆಚ್ಚು ಎಕ್ಸ್ಪೋರ್ಟ್ ಮಾಡೋರು ಯಾರು? USA, Russia ಮತ್ತು ಫ್ರಾನ್ಸ್, ಹೌದಾ? ಸೊ ಈಗ ಯುದ್ಧಕ್ಕೆ ಏನಾದ್ರು ಇಳಿದ್ರೆ ಈ ದೇಶಗಳು ಯಾವ, ಇವೆಲ್ಲ ದೇಶಗಳು ಏನಾದ್ರು ಗಲಾಟೆ ಯುದ್ಧ ಅಂತ ಇಳಿದ್ಬಿಟ್ರೆ ನಮಗೆ ವೆಪನ್ಗಳು ಬೇಕಾಗುತ್ತೆ, ಯುದ್ಧ ಸಾಮಗ್ರಿಗಳು ಬೇಕಾಗುತ್ತೆ. ಯುದ್ಧ ಸಾಮಗ್ರಿಗಳು ಸಪ್ಲೈ ಮಾಡಕ್ ಯಾರು ರೆಡಿಯಾಗಿ ನಿಂತಿದ್ದಾರೆ? USA. ಅವ್ರಿಗೆ ಒಳ್ಳೆ ಮಾರ್ಕೆಟ್ ಓಪನ್ ಆಗುತ್ತೆ, ಅವ್ರಿಗೆ ಲಾಭ ಆಗುತ್ತೆ. ಯುದ್ಧಕ್ಕೆ ಇಳಿದ್ರಂತ ಯಾವುದೇ ದೇಶಗಳಲ್ಲಿ ಆ ದೇಶಗಳಿಗೆ ನಷ್ಟ ಆಗುತ್ತೆ, ಹೌದು ತಾನೆ? ಓಕೆ, ಇಲ್ಲಿ ಲಾಭ ಯಾರಿಗೆ ಆಯ್ತು? ಎಕ್ಸ್ಪೋರ್ಟ್ ಮಾಡಿದವ್ರಿಗೆ. ಇಂಪೋರ್ಟ್ ಮಾಡಿದವ್ರಿಗೆ ನಷ್ಟ ಆಗೇ ಆಗುತ್ತೆ, ಹೌದಾ? ಸೊ ಅವ್ರು ಬಿಸ್ನೆಸ್ ಮಾಡ್ಕೊಂತಾರೆ. ನಾವು ಎಲ್ಲಿಂದ ನಾವು ಇಂಪೋರ್ಟ್ ಮಾಡ್ಕೊಂತೀವಿ ಅಂದ್ರೆ ನಾವು ಫಸ್ಟ್ ರಷ್ಯಾದಿಂದ ಜಾಸ್ತಿ ಇಂಪೋರ್ಟ್ ಮಾಡ್ಕೊಂತೀವಿ, ಸೆಕೆಂಡ್ ಫ್ರಾನ್ಸ್ ಇಂದ, ಥರ್ಡ್ USA ಇಂದ. ಅವ್ರಿಗೊಂದು ಆಸೆ, ನನ್ನಿಂದಾನೇ ಫಸ್ಟ್ ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ಳಿ ಅವನು, ರಷ್ಯಾಗ ಓವರ್ಟೇಕ್ ಮಾಡ್ಬೇಕು ನಾನು ಅಂತ. ಈಗ ಎಲ್ಲಾ ಶಾಂತಿ ಇದ್ರೆ ಯಾರು ಇಂಪೋರ್ಟ್ ಮಾಡ್ಕೋತಾರ? ಡಿಫೆನ್ಸ್ಗೆ ಏನ್ ಬೇಕಾದ್ರೆ ರೆಡಿ ಮಾಡ್ಕೊಂತ ಹೋಗ್ತಿರ್ತೀವಿ. ಯುದ್ಧ ಗಿದ್ದ ಆದ್ರೆ ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ, ಅವ್ರ ಬಿಸ್ನೆಸ್ ನಡಿಬೇಕಲ್ಲ. ಓಕೆ, ಈಗ ಅವ್ರ ಬಿಸ್ನೆಸ್ ನಡಿಬೇಕಂದ್ರೆ ಕಿತ್ತಾಡ್ಬೇಕಲ್ಲ, ಕಿತ್ತಾಡೋ ತರ ಮಾಡೋದು. ಓಕೆ, ಸೊ ಯಾಕೆ ಹೈಯೆಸ್ಟ್ ಎಕ್ಸ್ಪೋರ್ಟ್ ಜಗತ್ತಲ್ಲಿ ಮಾಡೋದು ಯಾರು? ಇವರು. ಹೈಯೆಸ್ಟ್ ಇಂಪೋರ್ಟ್ ಮಾಡ್ಕೊಳ್ಳೋದು ಯಾರು? ನಾವು. ಫೋರ್. ಓಕೆ, ಇದನ್ನ ತಿಳ್ಕೊಬೇಕು, ಇದನ್ನೆಲ್ಲ ನಾವು ಗಮನಿಸ್ಬೇಕು. ಈ ಅಂಕಿ ಅಂಶಗಳನ್ನ ಗಮನಿಸಿದಾಗ ನಮಗೆ ಸ್ಪಷ್ಟವಾಗಿ ಚಿತ್ರಣ ಏನ್ ನಡೀತಾ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಆ ಯುದ್ಧ ಅವಶ್ಯಕತೆ ಇದೆಯಾ? ಅವಶ್ಯಕತೆ ಇಲ್ಲ. ನಮ್ಮ ಎರಡೂ ದೇಶಕ್ಕೆ ರಾಷ್ಟ್ರಗೀತೆ ಬರೆದವರು ಒಬ್ರೇ, ಹೌದಲ್ಲ?
ರವೀಂದ್ರನಾಥ್ ಟ್ಯಾಗೂರ್ ಅವರು. ಓಕೆ, ನಮ್ದು ಜನಗಣಮನ ಅಂತ ಬರೆದ್ರು, ಅವರಿಗೆ ಅಮರ್ ಸೋನಾರ್ ಬಾಂಗ್ಲಾ ಅಂತ ಬರೆದಿದ್ರು. ಓಕೆ, ಅದು ಮತ್ತೆ ವಾಪಸ್ಸು ಶಾಂತಯುತವಾಗಿ, ಓಕೆ, ಅವರು ಏನ್ ನಿರೀಕ್ಷೆ ಇಟ್ಟಿದ್ರು ಅದು ಹಾಡಿ ಹೊಗಳಿದ್ದಾರೆ ಅದನ್ನ ಅಮರ್ ಸೋನಾರ್ ಬಾಂಗ್ಲಾ ಅಂತ. ಓಕೆ, ಅದೇ ಸ್ಥಿತಿಗೆ ಮತ್ತೆ ಮರುಕಳಿಸ್ಲಿ, ಮತ್ತೆ ಅಲ್ಲಿ ಶಾಂತಿ ಸ್ಥಾಪನೆ ಆಗ್ಲಿ, ಪ್ರಜಾತಂತ್ರ ಸ್ಥಾಪನೆ ಆಗ್ಲಿ, ಓಕೆ, ಒಳ್ಳೆ ಆಡಳಿತ ಬರ್ಲಿ, ನಮ್ಮ ದೇಶದ ಜೊತೆ ಒಳ್ಳೆ ಸ್ನೇಹ ಸಂಬಂಧ ಇಟ್ಕೊಳ್ಳಿ, ಅಲ್ಲಿರಂತ ಅಲ್ಪಸಂಖ್ಯಾತರಿಗೆ ಸುರಕ್ಷಿತವಾಗಿರ್ಲಿ ಅಂತ ಹೇಳ್ತಾ ಈ ಸೆಷನ್ ಮುಗಿಸ್ತೀನಿ. Thank you.